ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನೀವೇನಾದರೂ ಸ್ವಲ್ಪ ಹಣನ ನಿಮ್ಮ ಒಂದು ಮಕ್ಕಳ ಒಂದು ಎಜುಕೇಷನ್ಗಾಗಿ ಒಂದಷ್ಟು ಸೇವ್ ಮಾಡಿರ್ತೀರ. ಸೊ ಅಂಥವರು ಯಾವ ಬ್ಯಾಂಕಿನಲ್ಲಿ ಇಟ್ಟರೆ ಸೇಫಾಗಿರುತ್ತೆ ಅಂತ ಯೋಚನೆ ಮಾಡ್ತಾ ಇರೋರು, ಹಾಗೆ ಎಷ್ಟೊಂದು ಏಜ್ ಆಗಿರುವಂಥ ಪರ್ಸನ್ಸು ತಮ್ಮ ಒಂದು ರಿಟೈರ್ಮೆಂಟಿಗೆ ಒಂದಷ್ಟು ಹಣನ ಇಂಥ ಬ್ಯಾಂಕ್ಗಳಲ್ಲಿ ಇಟ್ಟರೆ ಸೇಫ್ ಆಗಿರುತ್ತೆ, ಯಾವ ಬ್ಯಾಂಕಲ್ಲಿ ಇಡಬೇಕು ಅನ್ನೋದನ್ನು ನೀವೇನಾದರೂ ಯೋಚನೆ ಮಾಡ್ತಾಯಿದ್ರೆ, ಈಗ RBI ಮೂರು ಬ್ಯಾಂಕ್ಗಳು ಸೇಫೆಸ್ಟ್ ಬ್ಯಾಂಕ್ ಅಂತ ಒಂದು ಘೋಷಣೆನ ಮಾಡಿದೆ. ಅವರು ಒಂದು ರಿಪೋರ್ಟಿನ ಪ್ರಕಾರ ಎಲ್ಲನೂ ಚೆಕ್ ಮಾಡಿ RBI ಇವಾಗ ಮೂರು ಬ್ಯಾಂಕ್ಗಳು ಸೇಫೆಸ್ಟ್ ಬ್ಯಾಂಕ್ ಅಂತ ಹೇಳಿದೆ. ಸೊ ಯಾವ್ಯಾವ ಬ್ಯಾಂಕು ಅಂತ ನಿಮಗೆ ನಾನು ಮಾಹಿತಿನ ನೀಡ್ತೀನಿ. ಮತ್ತು ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಬಹಳಷ್ಟು ಜನ ತಮ್ಮ ಒಂದು ಕೂಡಿಟ್ಟಿರುವ ಹಣನ ಸೇಫಾಗಿರಬೇಕು, ಒಂದು ಒಳ್ಳೆ ರೀತಿಯಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಕೆಲವೊಂದು ಗೋಲ್ಡ್, ಕೆಲವರು ಗೋಲ್ಡ್ನಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಇಲ್ಲ ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಕೆಲವರು ಸ್ಟಾಕ್ ಮಾರ್ಕೆಟಲ್ಲೂ ಕೂಡ ಇನ್ವೆಸ್ಟನ್ನು ಮಾಡ್ತಾರೆ. ಮತ್ತು ಕೆಲವರು ವಯಸ್ಸಾಗಿರುವಂಥವ್ರು ಈ ಒಂದು ಎಫ್ ಡಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಹಣ ಸೇಫಾಗೂ ಇರುತ್ತೆ, ಹಾಗೆ ಒಂದಷ್ಟು ರಿಟರ್ನ್ ಕೂಡ ಸಿಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಇವಾಗ RBI ಒಂದು ಮೂರು ಬ್ಯಾಂಕ್ಗಳನ್ನು ಅದು ಸೇಫೆಸ್ಟ್ ಬ್ಯಾಂಕ್ ಅಂತ ಘೋಷಿಸಿದೆ. ಯಾವುದಾದ್ರು ಬ್ಯಾಂಕು ಅಂದರೆ, ಮೊದಲಿಗೆ S B I bank, next H D F C bank ಮತ್ತು I C I C ಬ್ಯಾಂಕುಗಳು ದೇಶದ ಅತ್ಯಂತ ಸೇಫೆಸ್ಟ್ ಹಣಕಾಸು ಸಂಸ್ಥೆಗಳು ಅಂತ RBI ಗುರುತಿಸಿದೆ. ಮತ್ತು ಯಾಕೆ ಈ ಬ್ಯಾಂಕುಗಳು ಸೇಫು ಅಂತ ನೋಡೋದಾದರೆ, ರಿಸರ್ವ್ ಬ್ಯಾಂಕ್ ಇಂಡಿಯಾ ಪ್ರಕಾರ S B I, H D F C ಮತ್ತು I C I C ಬ್ಯಾಂಕ್ಗಳು ದೇಶೀಯ ಆರ್ಥಿಕತೆಗೆ ಪ್ರಾಮುಖ್ಯತೆಯನ್ನು ನೀಡುತ್ತೆ, ಹಾಗೆ ದೇಶದ ಆರ್ಥಿಕ ಕ್ಷೇತ್ರದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿವೆ. ಈ ಬ್ಯಾಂಕುಗಳ ವೈಫಲ್ಯ ದೇಶದ ಹಣಕಾಸು ವ್ಯವಸ್ಥೆನ ಗಮನಾರ್ಹ ಪರಿಣಾಮ ಬೀರುತ್ತೆ. ಹಾಗೆ ಈ ಮೂರು ಪ್ರಮುಖ ಬ್ಯಾಂಕ್ಗಳಿಂದಲೇ ದೇಶದ ಆರ್ಥಿಕ ವ್ಯವಸ್ಥೆ ನಿಂತಿರುವುದು ಅಂತ ಈಗ ತಿಳಿದು ಬಂದಿದೆ. ಇನ್ನು RBI ಇತ್ತೀಚಿನ ಡೇಟಾ ಆಧರಿಸಿ ಈ ಒಂದು ಘೋಷಣೆನ ಮಾಡಿದೆ. ಈ ಬ್ಯಾಂಕ್ಗಳು ಹೆಚ್ಚಿನ ಮಟ್ಟದ ಬಂಡವಾಳವನ್ನು ಹೊಂದಿದೆ ಮತ್ತು ತಮ್ಮ ಸ್ಥಿರತೆ ಖಾತರಿಪಡಿಸಿಕೊಳ್ಳಲು ಬದ್ಧರಾಗಿರ್ತಾರೆ. ಆರ್ಥಿಕ ಸುಧಾರಣೆಗೆ ಹಲವು ಕ್ರಮಗಳನ್ನು ಈ ಮೂರು ಬ್ಯಾಂಕ್ಗಳು ತೆಗೆದುಕೊಳ್ಳುತ್ತೆ. ನಿರ್ದಿಷ್ಟವಾಗಿ ಹೆಚ್ಚುವರಿ ಸಾಮಾನ್ಯ ಈಕ್ವಿಟಿ ಶ್ರೇಣಿ ಬಂಡವಾಳ ಮತ್ತು ನಷ್ಟ ಸರಿದೂಗಿಸಲು ಪರಿಣಾಮಕಾರಿಯಾಗಿ ಈ ಬ್ಯಾಂಕ್ಗಳು ಕೆಲಸ ಮಾಡ್ತಿವೆ ಎಂದು RBI ಈಗ ತಿಳಿಸಿದೆ. ಹೀಗಾಗಿ ನೀವೇನಾದರೂ ಹಣ ಹೂಡಿಕೆ ಮಾಡಬೇಕು ಅಂತ ಇದ್ದರೆ ಮತ್ತು ಅದು ಸೇಫೆಸ್ಟ್ ಆಗಿರಬೇಕು ಅನ್ನೋದನ್ನು ನೋಡ್ತಾ ಇದ್ದರೆ ಈ ಮೂರು ಬ್ಯಾಂಕ್ಗಳನ್ನು ನೀವು ಚೂಸ್ ಮಾಡ್ಬೋದಾಗಿದೆ.
ನೀವು ಮಾಡಿದಂಥ ಹಣ ಫ್ಯೂಚರ್ನಲ್ಲಿ ತುಂಬ ಸುರಕ್ಷಿತವಾಗಿರುತ್ತೆ ಅಂತಲೇ ಬ ಇವಾಗ RBI ಹೇಳ್ತಾ ಇದೆ. ಸೊ ಯಾರಾದರೂ ಬ್ಯಾಂಕಿನಲ್ಲಿ ನಿಮ್ಮ ಒಂದು ರಿಟೈರ್ಮೆಂಟ್ ಹಣವನ್ನು ಎಫ್ ಡಿ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ರೆ ಈ ಮೂರು ಬ್ಯಾಂಕ್ಗಳನ್ನು ನೀವು ಪರಿಗಣನೆಗೆ ತಗೊಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷವಾದ ಮಾಹಿತಿ. ಇದೇ ರೀತಿಯಾದಂಥ ಒಂದು ಹೊಸ ಹೊಸ ವಿಷಯಗಳ ಮಾಹಿತಿಗಾಗಿ, ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.